ತಾಲೂಕಿನ ಜೈನಾಪುರ ತೋಟದ ಕೆರಿಗೇಟ ಹತ್ತಿರ ಇರುವ ಶ್ರೀ ಬಸವ ಗಜಾನನ ಯುವಕ ಮಂಡಳದ ವತಿಯಿಂದ ಆಯೋಜಿಸಿದ ಭವ್ಯ ಕುದುರೆ ಹಾಗೂ ಎತ್ತಿನಗಾಡಿ ಶರ್ಯತ್ತುಗಳು ಅದ್ಧೂರಿಯಾಗಿ ನಡೆಯಿತು. ಸಂದರ್ಭದಲ್ಲಿ ಗೋಕಾಕ್, ಸಂಕೇಶ್ವರ, ನಿಪ್ಪಾಣಿ, ಕೋಲ್ಹಾಪುರ, ಸಾಂಗ್ಲಿ, ಇಚಲ್ಕರಂಜಿ ಸೇರಿದಂತೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಅನೇಕ ಸ್ಪರ್ಧಾಳುಗಳು ಭಾಗಿಯಾಗಿದ್ದರು. ಸ್ಪರ್ಧೆಯಲ್ಲಿ ವಿಜೇತರಾದ ಸ್ಪರ್ಧಾಳುಗಳಿಗೆ ನಗದು ಬಹುಮಾನ ಹಾಗೂ ಡಾಲವನ್ನು ನೀಡಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಸಂತೋಷ್ ಲಕ್ಷ್ಮಣಗೋಳ್, ಶಿವರಾಜ್ ಗುಗ್ರೆ, ರಮೇಶ್ ಬೆಳಿಕಟ್ಟೆ, ರಾಹುಲ್ ಲಕ್ಷ್ಮಣಗೋಳ್, ಮನೋಜ್ ಗರ್ಬುಡೆ, ಪ್ರವೀಣ್ ಗುಗ್ರೆ, ಮಹೇಶ್ ಟೊಪ್ಗೋಳ್, ಶ್ರೀಕಾಂತ್ ಗರ್ಬುಡೆ, ಶಶಿಕಾಂತ್ ಗರ್ಬುಡೆ, ಸದಾಶಿವ್ ಸೊಲ್ಬನ್ನವರ್, ಶ್ರೀಧರ್ ಗರ್ಬುಡೆ ಸೇರಿದಂತೆ ಕರ್ನಾಟಕ ಮಹಾರಾಷ್ಟ್ರದ ಷರತ್ತು ಪ್ರೇಮಿಗಳು ಭಾಗಿಯಾಗಿದ್ದರು.
ಗಜಾನನ ಯುವಕ ಮಂಡಳ ಜೈನಾಪುರ್ ತೋಟ್ ವಡಾಳ್ ಕೆರಿ ಗೇಟ್ ನಿಮಿತ್ತವಾಗಿ ವಿವಿಧ ಷರತ್ತುಗಳನ್ನು ಆಯೋಜಿಸಲಾಗಿದೆ. ಕಾರಣಾಂತರ ಏನೂ ಸಮಸ್ಯೆವಿಲ್ಲ.
ಹ್ಞೂ ಹ್ಞೂ ಬಂದಿದ್ರಿ.
ಕುದುರೆ ಗಾಡಿ ಷರತ್ತು.
ಹಾಂ ಹಾಂ ಇದು
20 ಗಾಡಿಗಿಂತ ಹೆಚ್ಚಿಗೆ ಷರತ್ತು ಬಿಡಲಾಗಿದೆ.
ಎ ಎ ಎ
ಜನರಲ್ ಅಲ್ಲ.
ಹ್ಞೂ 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 ಅದ ಐತ್ರಿ.
ಇದು ಮಾಡಕತ್ರ ನಾ ಈಗ 11 ವರ್ಷಗಳ
ಹಾಂ.
ಸತತ ವರ್ಷಗಳ ಕಾಲ ನಡೀತೇವೆ.
ಶರ್ಯತ್ ಇರ್ತೈತ್ರಿ.
ಹಾಂ, ಶರ್ತ್ ಪ್ರತಿ ವರ್ಷ ನಡೀತೇವ್ರಿ.
ಹಾಂ.
ಈ ಕಾರಣದಿಂದ ಏನು ಸಮಸ್ಯೆ ಇಲ್ಲ.
ಮುಂದಿನ ವರ್ಷ ಮಾಡ್ತಾರೆ.
ಪ್ರತಿ ವರ್ಷ ನಡೆಸೋ ಕಾರ್ಯಕ್ರಮ ನಡ್ಸ್ಕೊಂತ ಹೋಗಾರ ನಾವ.
ಹ್ಞೂ
ಕಾರಣ ಪಬ್ಲಿಕ್ ನಮ್ಗೆ ಸಪೋರ್ಟ್ ಕೊಡಬೇಕು, ಅದು ಸರ್ಕಾರದವ್ರಿಗೆ ಸಪೋರ್ಟ್ ಕೊಡಬೇಕು.
ಹ್ಞೂ
ಆ ವಿಷಯದಿಂದ ನಾವು ಒಂದು ಸ್ವಲ್ಪ ಮೀಡಿಯಾದಾಗ ಮಾತಾಡ್ತೀವಿ.
ಹ್ಞೂ ತಮ್ಮ ಹೆಸರು?
ರಾಜು ಲಕ್ಷ್ಮಣ್.
ಅಡ್ಡ ಹೆಸರು?
ಲಕ್ಷ್ಮಣ್ಗು.
ಲಕ್ಷ್ಮಣ್.
ಮಂಡಳ ಕೆರೆಗೇಟ್ ರೀ. ನಾವು ಸಣ್ಣ ವಯಸ್ಸಾಗಿದ್ದಾಗಿಂದ ಇನ್ನು ನಮ್ಗೇನೋ ತಿಳಿಯಾಗಿತ್ತು, ಅವಾಗಿಂದ ಇಲ್ಲಿ ಕಮಿಟಿ ನಡ್ಸ್ಕೊಂಡು ಬಂದೇವ್ರಿ. ಸತತವಾಗಿ 11 ವರ್ಷ ಆಯ್ತು ನಾವು ಇಲ್ಲಿ ಯಶಸ್ವಿಯಾಗಿ ನಡ್ಸ್ಕೊತ ಬರೋದು. ಯಾವುದೇ ರೀತಿಯ ಅಡೆತಡೆಗಳು ಬಂದಿಲ್ಲ. ಸತತ 3 ವರ್ಷಗಳಿಂದ ನಾವು ಷರತ್ತುಗಳು ನೀಡತ್ತೇವು. ಬೇರೆ ಕಡೆ ಶರ್ತ್ ಹೆಂಗೆ ನಡೀತಾವ ಗೊತ್ತಿಲ್ಲ, ನಮ್ಮಲ್ಲಿ ಇಲ್ಲಿ ತನಕ ಯಾವುದೇ ರೀತಿ ಅಡೆತಡೆಗಳು ಆಗಿಲ್ಲ. ನಮ್ಮ ಊರಿನ ಹಿರಿಯರಾಗಿರ್ಲಿ ಎಲ್ಲರೂ ನಮ್ಗೆ ಆ ರೀತಿ ಸಪೋರ್ಟ್ ಮಾಡಿದರು ಮತ್ತು ನಾವು ಆ ರೀತಿಯಾಗಿ ನಡ್ಸ್ಕೊತ ಬಂದೆವು. ಇದನ್ನ ಮುಂದೆ ನಡ್ಸ್ಕೊತ ಹೋಗ್ತೇವೆ ಅಂತ ಹೇಳ್ತೇವೆ. Thank you.
Basava Gajanana ಮಂಡಳ ಜೈನಾಪುರ್ ಹಾಗೂ ವಡ್ರಾಳ್ ಕಿರಿಗೇಟ್ ಇದರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮಧ್ಯಾಹ್ನ 3 ಗಂಟೆಯಿಂದ ಕುದುರೆ ಗಾಡಿ ಷರತ್ತನ್ನು ಇಡಲಾಗಿತ್ತು. ಆ ಕಾರಣದಿಂದಾಗಿ ಎಲ್ಲ ಯಾವುದೇ ರೀತಿ ಅಡಚಣೆ ಇಲ್ಲದೆ, ಆದರೆ ಜೈನಾಪುರ ಗ್ರಾಮದ ಎಲ್ಲ ಜನರು ಸಹಾಯ ಹಾಗೂ ಸಹಕಾರದಿಂದ ನಮ್ಮ ಕುದುರೆಗಾಡಿ ಷರತ್ತುಗಳನ್ನು ಒಳ್ಳೆಯ ವಿಜೃಂಭಣೆಯಿಂದ ಮಾಡಲಾಯಿತು.
ಹ್ಞೂ.
ಈಗ ಜೈನಾಪುರ ಹತ್ತಿರ ಗೇಟ್ದಿಂದ ಬಿದ್ರೋಳಿಗೆ ಹೋಗಿ ಬರುವ ರಸ್ತೆ ಬಿದ್ರೋಳಿವರೆಗೆ ಹೋಗಿ ಬರೋದಿತ್ತು ರೀ. ಆದ್ರೆ ಮಹಾರಾಷ್ಟ್ರದಿಂದ, ಕರ್ನಾಟಕದಿಂದ ಎಲ್ಲ ಆಜುಬಾಜು ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಗಾಡಿಗಳು ಬಂದಿದ್ದು ರೀ.
ಸಾಕಷ್ಟು.
ಅಶೋಕ್ ಬಸಪ್ಪ ಮೊದಲಿಟ್ಟಿರಿ.
ಪ್ರಥಮ ಬಹುಮಾನ 7,000 ಬಸವ ಗಜಾನನ ಯುವಕ ಮಂಡಳ್ ಇವರಿಂದ.
ಆತ ನಮಗ್ ಗೊತ್ತಾಗಿರ್ತೈತಿ. ಹಿಂದಾಗಡೆ ಡಕ್ಲಿ ಆಯ್ತಂದ್ರ ಅಣ್ಣ ಕಾಲ್ ಬೀಳು ಬೇಕಾ ಬೀಳು ಒಟ್ಟ ಬರಂಗಿಲ್ಲ. ಒಟ್ಟ ಅಣ್ಣ ಏ, ಮೂರ್ ಬಗ್ಗೆ ಸರಿ ಗೌಡ್ರ ಮುಂದೆ ಸ್ವಲ್ಪ ಸರ್ರಿ. ಒಟ್ಟ ಎಲ್ಲ ಸಾಲ ಆಗ್ಬೇಕು. ಒಟ್ಟ ಯಾವ ಆಟ ಬರಂಗಿಲ್ಲ. ಏ, ಬರ್ಲಿ, ಮೂರ್ ಸೈಕಲ್ ಯಾವ ಬರ್ತಾರೆ ನೋಡಿದ್ರು? ಹಲೋ ಹಲೋ, ಏ ಟಾಂಗ್ ಗಾಡಿ ಬಿಡಿ ಯಾವ ಸರ್ ಅವ್ರು? ಒಟ್ಟ ಸಾಲ. ಏ ಮುಂದ್ ಮೂರ್ ಸೈಕಲ್ ಅಣ್ಣ. ಏ ಯಾಕ ಗೊತ್ತಾಗಲಿಲ್ಲ? ಹೇಳಿಕೆ ಇಲ್ಲ. ಎಲ್ಲ ಗಾಡಿ ಅಣ್ಣ ಗಾಡಿ ಬರೋಣ, ಸೈಡ್ ಸ್ವಲ್ಪ. ಅಣ್ಣ ಗಾಡಿ ಬಾಳ, ಗಾಡಿ ಬಾಳ ಬರೋ, ಸ್ವಲ್ಪ ಸೈಡ್ ತಗೋಣ, ಒಂದ್ ಸ್ವಲ್ಪ ಸೈಡ್ ತಗೋಣ. ಅಣ್ಣ ಬರ್ದ ನೀ ಹಿಂದೆ ಬರ್ದ, ನೀ ಹಿಂದೆ ಬರ್ದ, ನೀ ಗಾಡಿ ಹಿಂದಾಗ ನೀ ಬರ್ದ ಬರ್ದ. ಟಾಂಗ ಗಾಡಿ ಎಲ್ಲ ಮುಂದೆ ಬಿಡು, ನೀ ಹಿಂದಾಗ. ಒಂದ್ ಗಾಡಿ ಮುಂದೆ ಹಾಕಿರಿ, ಒಂದ್ ಗಾಡಿ ಹಿಂದೆ ಹಾಕಿರಿ. ಕ್ರೂಸರ್ ಮುಂದೆ ಯಾರು ಬೇಕಾದ್ರೆ ಬರ್ಲಿ, ಅವ್ರು ನಾವು ತಯಾರು. ನೀವು ಹೊಟ್ಟೆ ಅಲ್ಲಿ ಹೊಟ್ಟೆ ಯಾವ ಮೂರು ಸೆಕೆಂಡ್ ಒಂದು ಬಂದಿರಬಾರ್ದು. ಕರೆ ಯಾವ ನೇಡು ಕುದುರಿದ ಓಡ್ತಿದ್ದೀವಿ ಗೊತ್ತಾಯ್ತಾನ. ಹಲೋ ಹಲೋ ಅಣ್ಣ, ಕಳಕಳಿಯ ವಿನಂತಿ ಐತಿ, ದಯವಿಟ್ಟು ಎಲ್ಲಾರು ರೋಡ್ ಬಿಟ್ಟು ಸೈಡ್ ನಿಲ್ಬೇಕಾಗಿ ವಿನಂತಿ. ಹಲೋ ಹಲೋ, ಇಲ್ಲಿ ಕೆರಿಗೇಟ್ ಮೈದಾನ ಹೆಂಗಿತ್ತಂದ್ರ ಕುದುರೆ ಯಾರು ದಮ್ ಐತಂದ್ರ ಇಲ್ಲೇ ಗೊತ್ತಾಯ್ತು. ಯಾವ ಗಾಡಿ ಬಂದು ಮಾಡು ಅಂದ್ರ ಹಿಂದಾರ್ಸಿ ನಿಮ್ಗ ಜವಾಬ್ದಾರಿನ. ನಮ್ ಹುಡುಗರು ಬಾಳ ಕೆಟ್ಟ ಬೈತಾರ, ಮತ್ತೆ ಹಿಂದ ಮುಂದೆ ನೋಡಂಗಿಲ್ಲ. ಏನಾದ್ರೂ ಸಾಯ್ತು ಗಾಡಿ ಅವನ ಗಾಡಿ ಸಾಯ್ತು ಮೋಟರ್ ಸೈಕಲ್ ಯಾವ ನೋಡ್ರಿ ಗುರು ಸರ್. ಅಲ್ಲಿ ಏನೋ ಯಾರು ಗಾಡಿ ಇಲ್ಲ. ಒಂದ್ ಪರ್ದೆ ಐತ್ರಿ, ಪರ್ದೆ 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 ಹಿಂದ್ ಗಾಡಿ ಯಾರು ಐತಿದ? ಹಾ, ಹೊಡೆ, ಹೊಡೆ, ಹೊಡೆ. ಗಣೇಶ್ ಗಣೇಶ್! ಬೋಲು ಗಣಪತಿ ಬಪ್ಪ! ಗಣೇಶ್ ಗಣೇಶ್! ಗಣಪತಿ ಬಪ್ಪ! ಈಗಾಗಲೇ ಗಾಡಿ ಬಂದವನ ರೋಡ್ ಮ್ಯಾಗ ಯಾರು ಬರ್ತಕ್ಕಿದ್ದಿಲ್ಲ. ಏ, ಮೋಟರ್ ಸೈಕಲ್ ಮೋಟರ್ ಸೈಕಲ್ ಯಾರು ಬರಂಗಿಲ್ಲ. ಈಗಾಗಲೇ ಗಾಡಿ ಬಂದವನ. ಎಲ್ಲರಿಗೂ ಕಳಕಳಿ ವಿನಂತಿ, ನಮ್ಮ ಊರಲ್ಲಿರ್ಲಿ ಹೊರಗಿನವ್ರಿರ್ಲಿ, ನೀವು ನಮ್ಮ ಊರ ನಾವು ತಿಳ್ಕೊಂಡೆವು, ನಮ್ಮ ಮಾತಿ ಕಿಮ್ಮತ್ ಕೊಟ್ಟು ಎಲ್ಲರೂ ಸೈಡ್ ನಿಂತೀರಿ. ಎಲ್ಲರಲ್ಲಿ ಒಂದು ಕಳಕಳಿ ವಿನಂತಿ, ಗಾಡಿ ಒಟ್ಟು ಬಂದ್ ಮಾಡಿರಲ್ಲ, ಹಂಗ ಮೋಟರ್ ಸೈಕಲ್ ಬಂದ್ ಮಾಡಿರಲ್ಲ, ನೀವು ಒಟ್ಟು ಹಂಗ ಸೈಡ್ ನಿಂತು ಬಿಡ್ರಿ. ನಿಮ್ ಜೋಡಿ ನಮಗೆ ಕಿರಿಕಿರಿ ಮಾಡಿ ನಮ್ಗೆ ಗರ್ಜ ಇಲ್ಲ. ರೋಡ್ ಮ್ಯಾಗ ಬಂದ್ರೆ ಮೋಟರ್ ಸೈಕಲ್ ಬಂದವರು ನಮಗೆ ಮತ್ತೆ ಹೇಳಾಗ್ತಾ ಆಯ್ತು. ಅದಕ್ಕಾಗಿ ನಿಮ್ಮ ಕಳಕಳಿ ವಿನಂತಿಯಿಂದ ಹೇಳ್ತೇವೆ. ಬಂದಿದಾಗ ಮುಂದಿನ ಸೈಡ್ ಬಿಡ್ಪ ಅಣ್ಣ. ಗಾಡಿ ಸ್ಟೇಟ್ ತೆಳಗ್ ಹೋಗುತ್ತೆ, ಕ್ರೂಸರ್ ಬಿ ಆಗ್ಲಿ ಕುದುರೆ ಗಾಡಿ ಆಗ್ಲಿ ಎಲ್ಲ ಸ್ಟೇಟ್ ತೆಳಗ ಹೋಗೋದು. ರೋಡ್ ಮೇಲೆ ಎಲ್ಲ ಸೈಡ್ ಅಲ್ಲಿ ಚಲೋ. ಹಿಂದಾರ್ಸ ಗಾಡಿ ಸಿಕ್ತು ಮಾಡಿದ್ರೆ ನಮ್ಗೆ ಯಾರು ಸಂಬಂಧ ಇಲ್ಲ. ಇಲ್ಲಿ ಕೆರೆಗೇಟ್ ಮೈದಾನ ಅಂದ್ರೆ ಹೆಂಗ್ ಇದ್ ಹೋಯ್ತಂದ್ರ ಯಾರ್ ಕುದುರೆ ದಮ್ ಐತೆ ಅವ್ರ ಕುದುರೆ ನಂಬರ್ ಆಗ್ತೈತೆ, ಟಕ್ಲಿ ಅದು ವೈದ್ಯ ಹೊಡಿತೈತಿ. ಇದು ನಮ್ಗೆ ಕಂಪನಿ ಗುರ್ತೈತಿ. ಏ ಪಜ ಸ್ಟೇಟ್ ಗಾಡಿ ಸ್ಟೇಟ್ ಹೋಗೋದು ಅಣ್ಣ, ಗಾಡಿ ಸ್ಟೇಟ್ ಹೋಗೋದು. ಏ ಸೈಡ್ ಹಾಕ್ರೆ ಹೋಗಿ ಕೆಸದಿಲ್ಲ ಕೆಸದಿಲ್ಲ ನಿಮ್ಮ ಸೈಡ್ ಸೈಡ್ ಬರೋ, ಸೈಡ್ ಬರೋ. ಕುದುರೆ ಕುದುರೆ ಜಗಡೆ ಕುದುರೆ ಜಗಡೆ. ಒಟ್ಟ ಯಾವ ಮೋಟರ್ ಸೈಕಲ್ ಆಟ ಬರೋದಂತ ಇಲ್ಲ. ಹಲೋ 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 ಹಲೋ, ಈಗಾಗಲೇ ಟಾಂಗವಾಡಿ ಸತ್ತು ಮುಗಿಸಲಾಗಿದೆ. ನೆಕ್ಸ್ಟ್ ಅಣ್ಣ, ಸಾಯರು ಗಾಡ್ ಬಾಳ್ ಕೊಡುವು. ಆದ ಕಾರಣ ಎಲ್ಲರೂ ಸಾಯಿಲದು ಸಹಕರಿಸಬೇಕಾಗಿ ವಿನಂತಿ. ಹಲೋ ಅಣ್ಣ, ನಿಮ್ಗೆಲ್ಲಾರು ರಿಕ್ವೆಸ್ಟ್ ಐತಿ, ಆದ ಕಾರಣ ಎಲ್ಲರೂ ಸಾಯಿ ನಿಲ್ಬೇಕಾಗಿ ವಿನಂತಿ. ಹಲೋ, ಇದಾದ ನಂತರ ಒಂದು ಹೊಸ ನವತಾರ ಒಂದು ಜನರಲ್ ಗಾಡಿ ಬಿಡ್ತೇವೆ. ಎಲ್ಲಾರು ನೋಡ್ರಿ, ಮಜಾ ತಗೋರಿ. ಖರೆ ರೋಡ್ ಮೇಲೆ ಬಂದ ಏನೋ ಅನಾಹುತ ಮಾಡಕ್ ಹೋಗ್ಬೇಡ್ರಿ ಅಣ್ಣ. ಎಲ್ಲಾರು ಸೈಡ್.
ಹಲೋ ಹಲೋ ಅಣ್ಣ, ಕಳಕಳಿ ವಿನಂತಿ, ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ ಅಣ್ಣ, ಗಾಡಿ ಬಿಡಿದು. ಏನ್ ಅಕ್ಕ ಎವರ ತಗೊಂಡಿ ಅವನ ಅಪ್ಪ ಕೆಳಗೆ ಸೆಕೆಂಡ್ ಜನ ಬರೋರು ಅರ್ಪಿಸಕ ಚಿನ್ನಮಣಿ ಗರ್ಭಡೆ ಹುಡುಗರು ಯಾರ ಮೋಟರ್ ಸೈಕಲ್ ಬರ್ತಾರೆ ನೋಡ್ಕೊತಿರಪ್ಪ. ಜಾಗ ಜಾಗ ನಮ್ ಕಮಿಟಿ ಹುಡುಗರು ನಿಲ್ಸಿವ್ ನಾವ. ಎದಕ್ಕೆ ಒಂದ್ ನಿಮ್ ಸೇಫ್ಟಿ ನಮ್ ಸೇಫ್ಟಿ ಎಲ್ಲ ಒಂದೇ ರೀತಿ. ಅದ ಕಾರಣ ಅಕ್ಕ ಜನ ಜಲ್ದಿ ಜಲ್ದಿ ಮುಂದೆ ಹೋಗಲ್ಲ. ಸೈಡ್ ಅಕ್ಕ, ಅಕ್ಕ ನೀವು ಸ್ವಲ್ಪ ಸೈಡ್ ಹೋಗಕ. ಏ ಅಪ್ಪಿ ಕೆಳಗಿಳಿ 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 ರೋಡ್ ಮ್ಯಾಗ ಕೆಳಗಿಳಿ ಅಪ್ಪಿ ಕೆಳಗಿಳಿ, ಮುಂದೆ ಗಾಡಿ ಹೋಗ್ಕಡೆ ಈ ಕಡೆ ಬಂದ್ ಹೋಗ್ಲಿ. ಅಣ್ಣ ಜರ ಸೈಡ್ ಹೋಗ್ರಿ. ಟೂ ವೀಲರ್ ನೋಡ್ರಿ ಅಣ್ಣ, ಟೂ ವೀಲರ್ ನೀವು ತಯಾರಾಗಿದ್ರೆ ನಮ್ಗೆ ಗೊತ್ತಿದೆ. ಏ ಮತ್ತು ಸುರಮನ ನಿಮ್ಮ ಏರಿಯಾ ಐತಿಲ್ಲ ಮೇಂಟೈನ್ ಕೊಡುತ್ತ. ಸುರಮ ಎಲ್ಲ ಹುಡುಗರು ಮೇಂಟೈನ್ ಮಾಡಬೇಕಾಗಿ ವಿನಂತಿ ಕೇಳಿಕೊಳ್ತೀವಿ. ಯಾರಾದ್ರೂ ಮೋಟರ್ ಸೈಕಲ್ ತಯಾರಾಗಿ ನಿಂತಿರ್ರಿ ನೀವು. ನಿಂತು ನಮ್ಮ ಕಾಯಲ್ಲಿ ಬಂದಲ್ಲಿ ಮುಂದಿನ ಯಾವ ಬೇರೆ ಆಗ್ತೈತಿ. ನಮ್ಮಲ್ಲಿ ಮನುಷ್ಯ ಇರ್ಲಿ, ಬೇಕಾದವ್ರು ಇರ್ಲಿ, ಯಾರು ಗಾಡಿ ಬಿಟ್ಟರು ಯಾವ ಗಾಡಿ ಪರ್ಮಿಷನ್ ಕೊಟ್ಟಿಲ್ಲ. ಒಂದ್ ಬಿಟ್ಟು 10 ಸಲ ಹಬ್ಬ ಹೇಳ್ತೀವಿ. ಸತ್ ಯಾವ್ದಾದ್ರು ಮೋಟರ್ ಸೈಕಲ್ ಬ್ಯಾಲೆನ್ಸ್ಕೊಂಡ್ ಬರಂಗಿಲ್ಲ. ಬಂದ್ ಅಂದ್ರ ಗಾಡಿ ಎಲ್ಲ ಮನೆ ಹೋಗ್ಬೇಕಾಗ್ತೈತಿ. ಅಕ್ಕ ಜನ ಸೈಡ್ ತಗೋರಿ. ಅಕ್ಕ ಗಾಡಿ ಬಾರಿ ಬಿಡೋವು ಅಲ್ಲೇ ಅಲ್ಲಿ ಸ್ವಲ್ಪ ಪೂರ್ತಿ ತಗೊಂಡ್ಬಿಡ್ರಕ್ಕ. ಗಾಡಿ ಹತ್ರ ನೀವು ಕೆಳಗೆ ಹೋಗ್ಬಿಡ್ರಕ್ಕ. ಅಣ್ಣ ಗಾಡಿ ಸೈಡ್ ತಗೋಣ, ಗಾಡಿ ಬಾರಿ ಬಿಡೋವು ಸೈಡ್ ತಗೋಣ, ಗಾಡಿ ಹಚ್ಚೋ ಸೈಡ್ ಹೋಗ್ಬಿಡೋಣ. ಹಲೋ ಹಲೋ ಏ ಮೋಟರ್ ಸೈಕಲ್ ಮುಂದೆ ಯಾರಪ್ಪ? ಏ ಕಮಿಟಿ ಬರಲಿ, ಕಡೆಗೆ ತಗೊಂಬರಲಿ. ಇಲ್ಲಿ ಮೋಟರ್ ಸೈಕಲ್ ಸರ್ದು ಬಿಡ್ಲಿ ಕೊಟ್ಟಿದ್ದೇವೆ, ಯಾರು ಬೇಕಾ ಮಾಡಕ್ ತಯಾರಾಗಿರ್ತಾರೋ. ಅದಕ್ಕೆ ನೀವು ಎಚ್ಚರದಿಂದ ಇರ್ರಿ. ಒಂದ್ ಸ್ವಲ್ಪ ಗಾಡಿ ಹೋಗಾಕ ಹಾದಿ ಮಾಡಿಕೊಡ್ರಿ. ಕಾಕ ಜರ ಗಾಡಿ ಸೈಡ್ ತಗೋ, ಗಾಡಿ ಸೈಡ್ ಬರ್ದು ಕಾಕ ಪೂರ್ತಿ ತಗೊಂಡ್ಬಿಡ್ಲಿ. ಕುದುರೆ ಗಾಡಿ ಬಾಳ ಕಾಕ. ನಾವು ತರ ಕುದುರೆ ಗಾಡಿ ನಾವು ತರ ಹುಚ್ಚಿದ್ದಂಗ ಎಲ್ಲಿ ಹೋಗ್ತಾವ ಯಾರು ಮತ್ತೆ ಹೇಳಕ್ ಬರಂಗಿಲ್ಲ. ಕಾರಣದಾಗ ಯಾರು ನಿಲ್ಲಕ್ ಹೋಗ್ಬೇಡ್ರಿ. ಒಂದ್ ಕಳಕಳಿಯ ವಿನಂತಿ ಐತಿ. ಹಲೋ ಹಲೋ ಅಣ್ಣ, ಕಾರಣ ಯಾರು ನೋಡ್ರಪ್ಪ ಕಮಿಟಿ ಹುಡುಗರ. ಹಾ ಬರ್ಲಿ ಬರ್ಲಿ ಬರ್ಲಿ. ಈಗಾಗಲೇ ಅತಿ ವೇಗದಲ್ಲಿ ಕುದುರೆಗಾಡಿಗಳು ಬರ್ತವೆ, ಎಲ್ಲರೂ ನೋಡಿ ಖುಷಿ ಪಡ್ಬೇಕಾಗಿ ವಿನಂತಿ. ಹಲೋ, ಈಗಾಗಲೇ ನಾವು ತರ ಕುದುರೆ ಗಾಡಿಗಳನ್ನು ಬಿಡಲಾಗುವುದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಕಲರ್ ತಿರುಗಿ ಬರ್ತಾವ ಗಾಡಿ. ಹೋಗಿರಿ ಗಾಳಿ ಕೇಸರಿ. ಹಲೋ ಹಲೋ ಅಣ್ಣ, ಸಾಡೆ ರೂಪಾಯಿ ಅಣ್ಣ. ಮೋಟರ್ ಸೈಕಲ್ ಯಾರು ಬಂದ್ರೆ ಕಲ್ಲ ಇಟ್ಬಿಡ್ರಿ ಮೂರು ಮಂದಿ ಕೂಡ. ಅದ್ರ ಮುಂದೆ ಯಾರು ನಾವು ಜವಾಬ್ದಾರಿ ಅಣ್ಣ. ಒಟ್ಟ ಮೂರು ಮಂದಿ ಬಿಟ್ಟು ಮೋಟರ್ ಸೈಕಲ್ ಕಮ್ಮಿ ಬರೀಲ್ಲ.
ಚಂದನ ಹೊಡಿಯ, ನೀನು ಫುಲ್ ಸಪೋರ್ಟ್ ನಾ ಹೊಡಿ ಚಡ್ಡಿ ಹೋದ ಅಲ್ಲ ಬೇಕಾದಲ್ಲಿ ಹೊಡೆದ. ಏ ಮೋಟರ್ ಸೈಕಲ್ ಯಾರು? ಏ ಬ್ಲ್ಯಾಕ್ ಕಲರ್ ಜಾಕೆಟ್ ಯಾಕೆ ಹೇಳಿ ಹೆಂಗ? ನಿನಗೆ ಹೆಂಗ ಹೇಳ್ತೀನಿ? ಅಳ ಹೊಡಿತೈತಿ ಹೇಳ ಕೇಳ. ನಿನ್ನ ಕುದುರೆ ಕಡೆ ಇರ್ತಾರ ಓಡ್ರಿ ನಂಬರ್ ಐತಿಲ್ಲ. ಇಲ್ಲಿ ಹಣ ಆಟ ನಡೆಯಂಗಿಲ್ಲ ಇಲ್ಲ. ನಿಮ್ ಮೋಟರ್ ಸೈಕಲ್ ಡಕಲಿ ಮಾಡ್ತಾರ ಬಿಡ್ತಾರ. ಆಹಾ, ಇದು ಕೆರಿಗೇಟ್ ಇದಲ್ಲ, ಕೆರಿಗೇಟ್. ಇದನ್ನ ಎಲ್ಲಿ ಕೇಳಿರ್ಬೇಕು ನೀ? ಏ ನಾಗೋಣ ಯಾಕೋಣ? ಏ ಗಾಡಿ ತೋರ್ಪನ ಒಂದು ಜನರಲ್ ಒಂದು ಹೊಸ ನೌಕರ ರೂಪಾಯಿ ನೆಕ್ಸ್ಟ್. ಹಲೋ, ಏ ಸಡಗ ಹೆಸರು ತಗೋಬೇಡ್ರಿ. ಏ ನಿನ್ ಮೋಟರ್ ಸೈಕಲ್ ಏ ಬರ್ದ ಮೋಟರ್ ಸೈಕಲ್ ಇಲ್ಲೇ ತಿಸ್ಕೊಂಡು ಹೇಳ್ಬನ್ನಿ. ಇಲ್ಲಿ ಯಾವ್ಯಾವ ನೀ ನೋಡಲಿ ಹಿಂದ ಗಾಡಿ ಹಿಡ್ಕೊಂಡ ನೋಡಿ. ಇದ ಹಿಂದ ಗಾಡಿ ಬಂದ್ರೆ ಕೆರಿಗೇಟ್ ಮೈದಾನ ಅಲ್ಲಿದ. ಯಾವ ಬೇಕಾದ್ರೆ ಬರಕ್ಕೆ ಕೆರಿಗೇಟ್ ಮೈದಾನ ಐತದ. ಇಲ್ಲೇ ಸೈಡ್ ಗುರು. ಏ ಹೊಡ್ರಿ, ಏ ರೋಡ್ ಮೇಲೆ ಸೈಡ್ ಗಾಡಿ ತಿರ್ಸಿ ಜಾಗ ಮಾಡ್ಕೊಡ್ರಿ. ಏ ಏ ಏ ಏ ಏ ಏ ಏ ಏ ಏ
ಬಂದು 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 ಬಂದು.
ಗಣಪತಿ ಗಣಪತಿ.
ಆಯ್ತು ಆಯ್ತು. ಮೂರ್ ಮೂರ್ ಅದಾವ, ಮೂರ್ ಮೂರ್ ಅದಾವ, ನಾಲ್ಕು ನಾಲ್ಕು ಇಡ್ಬೇಕು ಇವಾಗ. ಪೂರಾ ಶೀರಾ ಇರ್ಬೇಕು.